ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋನು ಬರ್ರಿ. ಇವತ್ತು ಶನಿವಾರ ಬೆಳಗ್ಗೆ ಟೈಮ ಏಳುವರೆ ಆಗೈತೆ ನೋಡ್ರಿ. ನಾನು ಪೂಜೆ ಮಾಡಪ್ಲೆ ಇದ್ದಿತ್ತಲ್ಲ, ಹಾಗಾಗಿ ನಮ್ಮ ಮನೆಯವ್ರನ್ನ ಪೂಜೆ ಮಾಡಾಕಂತಾರು. ಅಂದ್ರೆ ನಾನು ಅಮಾಶಿಗೊಮ್ಮ ಹುಣ್ಣಿಮೆಗೊಮ್ಮ ದೇವರೆಲ್ಲ ತಿಕ್ಕಿ ಕೊಡ್ತಿದ್ದೆ ರೀ, ಅವರು ಒರೆಸ್ಬಿಟ್ಟು ಪೂಜೆ ಮಾಡ್ತಿದ್ರು. ಹಾಗಾಗಿ ಇವತ್ತು ನಾನು ತಿಕ್ಕಪ್ಲೆ ಇದ್ದಿದ್ದಿಲ್ಲ ಅಂತ ನಮ್ಮ ಮನೆಯವರ ದೇವರ ಹಂಗನ ತೊಳೆದ್ಬಿಟ್ಟು ಒರೆಸಿ ಪೂಜೆ ಮಾಡ್ರಿ ಅಂತ ಹೇಳಿದ್ದೆ ರೀ. ಅಂದ್ರೆ ಮನೆಯೇ ತಿಕ್ಕಿದೆಲ್ಲ, ಹಾಗಾಗಿ ಒಂದು ನಾಲ್ಕೈದು ದಿವಸ ಅಷ್ಟೇ ಆಯಿತು. ಇವತ್ತು ಹಂಗೆ ತೊಳೆದ್ಬಿಟ್ಟು ಒರೆಸಿ ಪೂಜೆ ಮಾಡ್ರಿ ಅಂತ ಹೇಳಿಬಿಟ್ಟು ನಾನು ಈ ಕಡೆ ಸ್ವಲ್ಪ ಕಷಾಯ ಮಾಡ್ಕೊಂಡು ಕುಡ್ದೆ ರೀ. ಅಂದ್ರೆ ನೆಗಡಿ ಸ್ವಲ್ಪ ಅದೇನು ತಲೆಯೊಳಗೆಲ್ಲ ಕಫ ಆದಂಗೆ ಆಗೋದು ಮತ್ತು ಮೂಗೊಳಗೆಲ್ಲ ಕಟ್ಕೊಂಡಂಗೆ ಆಗೋದು ಆಕತೈತಿ. ಅಂದ್ರೆ ಕ್ಲೈಮೇಟ್ಸ್ ಚೇಂಜ್ ಆಗ್ತಾ ಇರ್ತೈತಲ್ರಿ, ಹಂಗೆ ಆಗ್ತಿರ್ತೈತಿ. ಅದಕ್ಕಾಗಿ ಸ್ವಲ್ಪ ಕಷಾಯ ಮಾಡ್ಕೊಂಡು ಕುಡಿದ್ಬಿಟ್ರೆ ರಿಲೀಫ್ ಅನ್ಸುತ್ತೆ. ಹಾಗಾಗಿ ಕಷಾಯ ಮಾಡಿ ಕುಡಿದ್ಬಿಟ್ಟು ಇನ್ನು ನಾಷ್ಟಾಕಿದ್ರೆ ಅದು ಶೇಂಗಾ ಪುಟಾಣಿ ಚಟ್ನಿ ಮತ್ತು ಪಡ್ಡು ಮಾಡೋಣಂತ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ನಿನ್ನೆ ಹಿಟ್ಟು ರುಬ್ಬಿಟ್ಟಿದ್ದೆ ಪಡ್ಡು ಮಾಡೋಣ ಅಂತೇಳಿ. ಆ್ಯಕ್ಚುಲಿ ದೋಸೆ ಅಂದ್ರೆ ನನ್ನ ಮಗಳಿಗೆ ಇಷ್ಟ ಆಗುತ್ತೆ, ಆದರೆ ಈಗ ದೋಸೆ ಮಾಡಿಬಿಟ್ರೆ ಬಟಾಟೆ ಕುದಿಸಿ ಪಲ್ಯ ಮಾಡಬೇಕು. ಅದಕ್ಕಾಗಿ ಪಡ್ಡು ಮಾಡಿಬಿಟ್ರೆ ಚಟ್ನಿ ಅಷ್ಟು ಪಟ್ಟಂತ ಐದು ನಿಮಿಷನಾಗ ಆಗುತ್ತಂತ ನಾನು ಚಟ್ನಿನೇ ಮಾಡಿಬಿಟ್ಟು ಪಡ್ಡು ಮಾಡೋಣಂತೆ ಚಟ್ನಿಗೆಲ್ಲ ರೆಡಿ ಮಾಡಿಕೊಂಡೆ ನೋಡಿರಿ. ಶೇಂಗಾ ಪುಟಾಣಿ, ಮೆಣಸಿನ್ಕಾಯಿ, ಕೊತ್ತಂಬರಿ, ಕರ್ಬೇವು, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಹಾಕಿಬಿಟ್ಟು ಮ ಸ್ವಲ್ಪ ಮೊಸ್ರು ಹಾಕಿ ರುಬ್ಕೊಂಡು ಅದಕ್ಕೆ ಸಿಂಪಲ್ಲಾಗಿ ಜೀರಿಗೆ, ಸಾಸ್ವೆ, ಹಿಂಗಿನ ಒಗ್ಗರಣೆ ಹಾಕಿಬಿಟ್ರೆ ಆಯಿತು. ಚಟ್ನಿ ಮಾತ್ರ ಟೇಸ್ಟ್ ಇರುತ್ತೆ ರೀ ಇಡ್ಲಿಗೆ, ದೋಸಾಕ್ಕೆ, ಪಡ್ಡಿಗೆ. ಸಿಂಪಲ್ಲಾಗಿ ಜಸ್ಟ್ ಒಂದು ನಾಲ್ಕೈದು ನಿಮಿಷ ಒಳಗಡೆ ರೆಡಿ ಮಾಡ್ಕೊಂಬಿಡ್ಬೋದು. ಅಂದರೆ ಮಿಕ್ಸಿಗೆಲ್ಲ ಹಾಕೋದು, ರುಬ್ಬೋದು, ಒಗ್ಗರಣೆ ಹಾಕ್ಬಿಡೋದು, ನಾಲ್ಕೈದು ನಿಮಿಷ ಒಳಗಡೆ ಚಟ್ನಿ ರೆಡಿ ಆಗುತ್ತೆ. ಟೇಸ್ಟ್ ಮಾತ್ರ ಚಲೋ ಇರುತ್ತೆ ರೀ. ಅಂದರೆ ನಮ್ಮ ಕಡೆ ಜಾಸ್ತಿ ಕೊಬ್ಬರಿ ಎಲ್ಲ ಯೂಸ್ ಮಾಡೋಂಗಿಲ್ಲಲ್ಲ, ಹಾಗಾಗಿ ನಾವು ಜಾಸ್ತಿ ಇದೇ ಥರ ಮಾಡೋದು. ಸಿಂಪಲ್ಲಾಗಿಯೂ ಇರುತ್ತೆ, ಟೇಸ್ಟಾಗಿಯೂ ಇರುತ್ತೆ ಅಂಥೇಳಿ ಈಗಿದ್ರ ಚಟ್ನಿ ಒಗ್ಗರಣೆ ಹಾಕಿ ಅದನ್ನು ರೆಡಿ ಮಾಡಿ ಇಟ್ಸಿಂದ ಇನ್ನು ಪಡ್ಡು ಹಾಕೋ ಕೆಲಸ ನೋಡಿರಿ. ಅಂದರೆ ಆ್ಯಕ್ಚುಲಿ ಪಡ್ಡಿನಕ್ಕಿಂತ ದೋಸೆನೇ ಫಾಸ್ಟ್ ಆಗ್ತವೆ, ಆದರೆ ಕೆಲವೊಂದು ಸಲ ಟೇಸ್ಟ್ ಅನಿಸ್ತಾವಲ್ಲ ರೀ ಪಡ್ಡು. ಮತ್ತು ಪಲ್ಯ ಮಾಡೋಕ್ಕಾಗಲಿಲ್ಲ ಅಂತ ಚಟ್ನಿ ಮಾಡಾಕತ್ತಿದ್ದು. ನಮ್ಮ ಮನೆಯವರಿದ್ರೆ ಏ ಬಾ ಬಾ ಓಡ್ಕೊಂತ ಬಾ ಇಲ್ಲಿ ಬಂದೈತೆ ನೋಡಿ ಬಂದೈತೆ ನೋಡಿ ಅಂತ ಅನ್ನಕತ್ತಿದ್ರು. ಅಂದರೆ ಒಂದು ನಾಲ್ಕೈದು ದಿವಸ ಆಯಿತು, ಐದೇನು ಆರು ದಿವಸ ಆಗಿರ್ಬೇಕು ರೀ, ಎಲ್ಲಿ ಕಂಡೇ ಇತ್ತಲ್ಲ. ಅಂದ್ರೆ ಇಲ್ಲಿ ಹೊರಗಡೆಯವರು ಪಾರಿವಾಳ ಮತ್ತು ಕೋಳಿ ಸಾಕ್ಯಾರು, ಅವ್ರು ಎಲ್ಲೋ ಒಯ್ದು ಬಿಟ್ಟು ಬಂದಿದ್ರಂತ. ಆದ್ರೂ ಅದು ಹೆಂಗೆ ಬಂದೈತೋ ಗೊತ್ತಿಲ್ಲ ರೀ. ನಾಲ್ಕೈದು ದಿವಸ ಆದಮೇಲೆ ತಾನೇ ಬಂದೈತಿ, ಸ್ವಲ್ಪ ಮೈ ಗಾಯನೂ ಆಗೈತಿ. ಭಾಳ ಬೇಜಾರಂತ ಅನ್ಸಾಕತ್ತಿತ್ತು, ನೋಡಿಬಿಟ್ಟು ಖುಷಿ ಆಯಿತು. ಅದಕ್ಕೂ ಸ್ವಲ್ಪ ಚಪಾತಿ ಹಾಕಿ ಬಂದುಬಿಟ್ಟು ನಾನು ನಾಷ್ಟಕ್ಕೆ ರೆಡಿ ಮಾಡಾಕಂತೀನಿ ನೋಡಿರಿ. ಆ್ಯಕ್ಚುಲಿ ನಾನು ಪಡ್ಡದು ಮಾಡಿದ್ದೆ ಅಂದ್ರೆ ಹಾಕ್ತಿದ್ದೆ. ಮೊನ್ನೆ ಒಬ್ಬರು ಸಿಸ್ಟ್ರ ಕಮೆಂಟ್ ಬಾಕ್ಸ್ ಒಳಗೆ ಹೇಳಿದರು, ಇಡ್ಲಿ, ದೋಸೆ, ಪಡ್ಡು ಈ ಥರ ನಾಯಿಗಳಿಗೆ ಹಾಕಬಾರ್ದ್ರಿ, ಅವು ಅನ್ಡೈಜೆಷನ್ ಆಗುತ್ತೆ, ಅಂದ್ರೆ ಡೈಜೆಷನ್ ಆಗಲ್ಲ ಅಂತ ಹೇಳಾಕತ್ತಿದ್ರು. ನೀರು ಜಾಸ್ತಿ ಕುಡಿಬೇಕಂತ. ನೀರು ಅವು ಭಾಳ ಜಾಸ್ತಿ ಕುಡಿತಾವ್ರಿ. ನಾನು ಡೈಲಿ ಹೊರಗಡೆ ಒಂದು ಬೊಗೋಣಿ ಇಟ್ಟಿದ್ದೀನಿ, ಬೆಳಗ್ಗೆ ಮತ್ತು ಹತ್ತು ಗಂಟೆಗೊಮ್ಮೆ ತುಂಬಿಡ್ತೀನಿ, ಮತ್ತು ಮಧ್ಯಾಹ್ನ ಸಾಯಂಕಾಲ ನಾಲ್ಕೈದು ಸಲ ತುಂಬಿಟ್ರು ಖಾಲಿ ಮಾಡ್ತಾವೆ, ನೀರು ಜಾಸ್ತಿನೇ ಕುಡಿತಾವೆ. ಆದ್ರೆ ಎಲ್ಲೋ ಹೋಗಿತ್ತಲ್ಲ ಬಂತಲ್ಲ ಒಂದೇನೋ ಒಂಥರ ನೋಡೋಣ ಖುಷಿ ಅಂತ ಅನ್ನಿಸ್ತು. ಹಂಗೆ ಅಲ್ರಿ, ನಾವು ಡೈಲಿ ಭೇಟಿ ಆಗ್ತಾಯಿದ್ವು ಒಬ್ಬ ಮನುಷ್ಯನಿಗೆ, ಮನುಷ್ಯರಿಗೆ ನೋಡ್ಲಿಕ್ಕಂದ್ರೆ ಏನೊಂಥರ ಯಪ್ಪ ಇದು ದಿನ ಭೇಟಿ ಆಗ್ತಿದ್ರು, ಇವತ್ತು ನೋಡಲೇ ಇಲ್ಲ, ಭೇಟಿ ಆಗಲೇ ಇಲ್ಲ ಅಂತ ಅನ್ನಿಸ್ತಾ ಇರ್ತೈತಿ. ಪ್ರಾಣಿಗಳು ಅಷ್ಟೇ ರೀ, ಮನುಷ್ಯನ ಥರ ಕನೆಕ್ಟ್ ಆಗಿರ್ತಾವೆ. ಹಾಗಾಗಿ ನಾನು ಡೈಲಿ ಅಂತ ಇದ್ದೆ ನಮ್ಮ ಮನೆಯವ್ರಿಗೆ, ಯಾಕೆನೇ ಬಂದೇ ಇಲ್ರಿ, ಎಲ್ಲಿ ಹೋಗೈತೋ ಎಲ್ಲಿ ಬಿಟ್ಟಾರೋ ಪಾಪ ಆ ಥರ ಎಲ್ಲ ಅಂತ ಇದ್ದೆ. ನಮ್ಮ ಮನೆಯವ್ರು ಇವತ್ತು ನೋಡಿದ ತಕ್ಷಣ ಬಾಬಾ ಅಂತೇಳಿ ಕರೆದ್ಬಿಟ್ರು. ಹಾಗಾಗಿ ಹೋಗಿ ನೋಡಿ ಬಂದೆ, ಒಂಥರ ಖುಷಿ ಅನ್ನಿಸ್ತು. ಈಗಿದ್ರೆ ನಾಷ್ಟಕ್ಕೆ ತನಗೂ ಹಾಕಿಕೊಟ್ಟು ತನೂ ಕಾಲೇಜ್ಗೆ ಹೋದ್ಲು. ನಮ್ಮ ಮನೆಯವರು ತನಗೂ ಇದ್ಬಿಟ್ಟು ಬಂದ ತಕ್ಷಣ ನಾನು ಮತ್ತು ನಮ್ಮ ಮನೆಯವರು ನಾಷ್ಟ ಮಾಡಾಕತ್ತೀವಿ ನೋಡ್ರಿ. ಮಸ್ತಾಗಿ ಪಡ್ಡು ಚಟ್ನಿ ಅಷ್ಟೇ ಮಾಡಿದ್ದು. ಆ್ಯಕ್ಚುಲಿ ನನ್ನ ಮಗಳಿಗೆ ಬಂದ ತಕ್ಷಣ ದೋಸೆ ಮತ್ತು ಬಟಾಟೆ ಪಲ್ಯ ಮಾಡಿಕೊಡು ಅಂತ ಕೇಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳು. ಅಂದ್ರೆ ದೋಸೆ ಸಂಗಟ ಕಂಪಲ್ಸರಿ ಬಟಾಟೆ ಪಲ್ಯ ಮಾಡಿಕೊಡ್ಬೇಕು. ಇವತ್ತು ಬೆಳಗ್ಗೆ ಮಾಡೋಕ್ಕಾಗಲಿಲ್ಲ ಅಂತ ಅಂದ್ರೆ ಮಾಡೋಕೆ ಮನ್ಸು ಇದ್ದಿದ್ದಿಲ್ಲ ಅಂತ ಮಾಡೋಕೆ ಹೋಗಲಿಲ್ಲ. ಆದರೆ ಕಾಲೇಜಿಂದ ಬಂದ ಕೂಡಲೇ ಬಿಡ್ತಾರೆ, ಪಲ್ಯ ಮಾಡಿ ದೋಸೆ ಹಾಕಿ ಕೊಡ್ರಿ ಮಮ್ಮಿ ಅಂತ ನಿಂತ್ಬಿಟ್ಲು. ಹಾಗಾಗಿ ಮತ್ತು ಬಟಾಟೆ ಕುದಿಸಿ ಪಲ್ಯ ಮಾಡಿಬಿಟ್ಟು ಚಟ್ನಿ ಇತ್ತು. ಆದ್ರೂ ಮಕ್ಳು ಹೆಂಗೆ ಗೊತ್ತೇನ್ರಿ, ಒಂದು ಡಿಮ್ಯಾಂಡ್ ಮಾಡೋಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ನಾವೇನು ಮಾಡ್ತೀವಿ, ಮಾಡೋಕೆ ಮನ್ಸು ಇರ್ಲಿಕ್ಕಂದ್ರೆ ಇಷ್ಟ ಇರ್ಲಿಕ್ಕಂದ್ರೆ ಸುಮ್ಮನೆ ಏನು ಇರೋದು ತಿಂದ್ಬಿಟ್ಟು ಸುಮ್ಮನೆ ಕೂಡ್ತೀವಿ. ಆದರೆ ಹೆಣ್ಮಕ್ಳು ಮತ್ತೊಬ್ರಿಗೋಸ್ಕರ ಎಲ್ಲ ಮಾಡ್ತೀವಿ, ನಮಗೋಸ್ಕರ ನಾವು ಏನು ಮಾಡ್ಕೊಳಕ್ಕೆ ಹೋಗಂಗೆ ಇಲ್ಲ ರೀ. ಯಾಕಂದ್ರೆ ಅದೊಂದು ಏನೋ ಮೈಂಡ್ಸೆಟ್ ನಮ್ಗೆ, ನಮ್ಮ ಸಲಿಂದ ಏನೋ ಹೋಲ್ ಬಿಡಪ್ಪ, ಏನು ಇದ್ದಿದ್ದು ಉಂಡು ಬಿಟ್ರೆ ಐತಿ. ಇವತ್ತು ಪಲ್ಯ ಇರ್ಲಿಕ್ಕೂ ಬರೀ ಉಪ್ಪಿನಕಾಯಿ ಹಿಂಡಿ ಹಚ್ಕೊಂಡು ತಿಂದ್ಬಿಟ್ಟು ಮ್ಯಾನೇಜ್ ಮಾಡಿಬಿಟ್ಟಿರ್ತೀವಿ. ಆದ್ರೆ ಮಕ್ಳಿಗೋಸ್ಕರ ಗಂಡನಿಗೋಸ್ಕರ ಎಷ್ಟೆಲ್ಲ ಶ್ರಮ ಪಡ್ತೀವಿ, ಯಾರ ಕಣ್ಣಿಗೂ ಕಾಣಿಸಂಗಿಲ್ಲ. ಮತ್ತು ಕೆಲವೊಂದು ಸಲ ಏನು ಮಾಡಿರಂತ ಕೇಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರಲ್ಲ, ಅವಾಗ ಸ್ವಲ್ಪ ಮನ್ಸಿಗೆ ಹರ್ಟ್ ಆಗ್ತಿರ್ತೈತಿ. ಅದು ನಂದಷ್ಟೇ ಅಲ್ರಿ, ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟೇಜ್ ಹೆಣ್ಮಕ್ಳ ಜೀವನಾನೇ ಹಾಗೆ ನೋಡ್ರಿ. ಅಂದರೆ ಆಸ್ತಿ ಅಂತಸ್ತು ಎಲ್ಲನೂ ಇರ್ಬೋದು, ಬಟ್ ನಮ್ಮವ್ರನ್ನೋ ಒಂದು ಪ್ರೀತಿ ತೋರಿಸೋದು ಐತ್ಲ, ಅದೇ ಒಂದು ದೊಡ್ಡ ಏನು ಮನ್ಸಿಗೆ ನೆಮ್ಮದಿ ಕೊಡೋತ್ರಿ. ಹಾಗಾಗಿ ಆದಷ್ಟು ಎಲ್ಲರೂ ಕೆಲಸ ಮಾಡಿದಾಗ ಒಂದು ಸ್ವಲ್ಪ ಮಾಡ್ತಾರಪ್ಪ ನಮ್ಮ ಸಲಿಂದ ಅಂತೇಳಿ ಸ್ವಲ್ಪ ಒಂದು ಒಂಚೂರಾದ್ರೂ ಕಾಳಜಿ ತೋರಿಸ್ಬಿಟ್ರೆ ಏನೋ ಒಂಥರ ಮನ್ಸಿಗೆ ಖುಷಿ ಅನ್ಸುತ್ತೆ. ಏನೋ ಅನ್ಸಿದ್ದನ್ನು ಹೇಳ್ತಾ ಇರ್ತೀನಿ ಅಷ್ಟೇ ರೀ. ಹಂಗೆ ಮತ್ತು ಈಗಿಂದ ಜನ್ರೇಷನ್ ಹೆಂಗೆ ಐತಲ್ರಿ, ನಾವು ಹಂಗೆ ಹೊಂದ್ಕೊಂಡು ಹೋಗ್ಬೇಕಾಗುತ್ತೆ, ಏನೂ ಮಾಡೋಕ್ಕಾಗಂಗಿಲ್ಲ. ನನ್ನ ಮಗಳಿಗಿದ್ರೆ ಪಪ್ಪ ಬರೋದು ಲೇಟ್ ಆಯ್ತಮ್ಮ, ದೇವ್ರ ಮುಂದೆ ದೀಪ ಹಚ್ಚಂತ ಅಂದ್ಕೂಡ್ಲೆ ದೀಪ ಹಚ್ಚಾಕತ್ತಿದ್ಲು. ಮತ್ತು ಇತ್ತೀಚಿನ ಮಕ್ಕಳಿಗಂತೂ ಅಂದ್ರೆ ನಮ್ಮ ಮನೆಯೊಳಗೆ ಹಂಗೋನೋ ಎಲ್ಲರ ಮನೆಯೊಳಗೂ ಗೊತ್ತಿಲ್ಲ ರೀ, ಆದರೆ ಎಲ್ಲನೂ ಕೆಲಸ ಹೇಳಲೇಬೇಕು, ಹೇಳಲಿಕ್ಕಂದ್ರೆ ಯಾರೂ ಮಾಡೋಕೆ ಹೋಗಂಗಿಲ್ಲ ರೀ. ನಾವೆಲ್ಲ ಸಣ್ಣವರಿದ್ದಾಗ ನಾವೇ ತಿಳ್ಕೊಂಬಿಟ್ಟು ಕೆಲಸ ಮಾಡ್ತಿದ್ವಿ. ಅಂದರೆ ಹೊತ್ತು ಮುಣ್ಗಿದ ತಕ್ಷಣ ಇದು ಮಾಡಬೇಕು, ಬೆಳಗ್ಗೆ ಆದ ತಕ್ಷಣ ಕಸ ಗುಡಿಸ್ಬೇಕು, ರಂಗೋಲಿ ಹಾಕಬೇಕು. ಅಲ್ಲಿ ಒಂದು ನಾಲ್ಕನೇ ಐದನೇ ಕ್ಲಾಸಿಂದನೇ ಕೆಲಸ ಸ್ಟಾರ್ಟ್ ಮಾಡಿಬಿಡ್ತಿದ್ವಿ. ಬೆಳಗ್ಗೆ ನೀರು ತುಂಬೋದಾಗಲಿ, ಮತ್ತು ಸಂಜೆ ಮುಂದಾಗ ಅವಾಗೆಲ್ಲ ಒಲೆ ಮೇಲೆ ಅಡ್ಗೆ ಮಾಡ್ತಿರಲ್ಲ, ಅದನ್ನೆಲ್ಲ ಸ್ವಚ್ಛ ಮಾಡೋದು ಎಲ್ಲ ಮಾಡ್ತಿದ್ವಿ. ಆಗ ಏನು ಅನ್ನಿಸ್ತಿತ್ತಿಲ್ಲ ರೀ, ಖುಷಿ ಅನ್ನಿಸ್ತಿತ್ತು ಮಾಡ್ಬೇಕಂದ್ರೆ. ಈಗಿನ ಮಕ್ಕಳಿಗೆ ಕೆಲಸ ಮಾತ್ರ ಬೇಡ, ಏನು ಬೇಕಲ್ಲ ತಿನ್ನಕ್ಕೆ ಮಾತ್ರ, ಮತ್ತು ಒಳ್ಳೆ ಒಳ್ಳೆ ಬಟ್ಟೆ ಬೇಕು, ಒಳ್ಳೆ ಪುಸ್ತಕ ಬೇಕು, ಒಳ್ಳೇದೆಲ್ಲ ಬೇಕು. ಆದರೆ ಕೆಲಸ ಮಾತ್ರ ಮಾಡೋಕೆ ಇಷ್ಟನೇ ಆಗಂಗಿಲ್ಲ ರೀ. ಈಗ ತನೊಂದು ಅದೇ ಕಂಪ್ಲೇಂಟ್ ಸ್ಟಾರ್ಟ್ ಆಗೈತಿ. ಅವ್ರ ಪಪ್ಪ ಫೋನ್ ಹಚ್ಚಿದ್ರು, ಏನು ತೊಗೊಂಬರ್ಲಿ ಏನು ಅಂತೇಳಿ. ನಾನು ಬೆಲ್ಲ ಸ್ವಲ್ಪ ಹಾಲು ತೊಗೊಂಡು ಬರ್ರಿ ಅಂತ ಅಂದಿದ್ದೆ, ತಿನ್ನಾಕ ತೊಗೊಂಬರ್ರಿ ಅಂತೇಳಿ ತನು ಅಂದಿದ್ಲು. ನಾನು ಬೇಡ, ಸುಮ್ಮನೆ ಮ್ಯಾಗಿ ಕುರ್ಕುರೆ ಅದು ಇದು ತಿನ್ನಬಾರ್ದಂತ ನಾನು ಅಂದಿದ್ದೆ ರೀ. ಹಾಗಾಗಿ ಅವರು ಬಿಟ್ಟು ಬಂದಿದ್ರು. ಬಂದ ಕೂಡಲೇ ಶಟ್ಕೊಂಡ್ಬಿಟ್ಲು ಅವ್ರ ಪಪ್ಪನ ಮೇಲೆ, ಮ್ಯಾಗಿ ರೀ ಮತ್ತು ಚೀಪ್ಸ್ ರೀ ಏನರೇ ತರಬೇಕಿಲ್ಲ ಅಂತೇಳಿ. ಏನು ಮಾಡೋದ್ರಿ, ಮಕ್ಳು ಅದೇ ಥರ ಮಾಡ್ತಾ ಇರ್ತಾರೆ. ಅಂದರೆ ಹೆಲ್ದಿಯಾಗಿ ತಿನ್ನಬೇಕು, ಹೆಲ್ದಿಯಾಗಿ ಇರ್ಬೇಕಂತ ಇಂಟ್ರೆಸ್ಟ್ ತೋರಿಸಂಗಿಲ್ಲ. ಆದ್ರೂ ಎಷ್ಟೇ ಹೇಳ್ಬಿಟ್ರು ಕೆಲವೊಂದು ಸಲ ಕೇಳಂಗಿಲ್ಲ, ಕೆಲವೊಂದು ಸಲ ಕೇಳ್ತಾ ಇರ್ತಾರೆ. ಈಗಿದ್ರೆ ಬೆಲ್ಲ ಹಾಲು ತಂದಿದ್ರೆ ಅದನ್ನೇ ಎತ್ತಿಡಾಕಂತೀನಿ ನೋಡ್ರಿ. ಇಷ್ಟು ಕಾಸ್ಟ್ಲಿ ಜಗತ್ತಾಗೈತ್ಲ, ಮಧ್ಯಮ ವರ್ಗದವರು ಮತ್ತು ಬಡವರು ಬದುಕೋದೇ ಕಷ್ಟ ಆಗ್ಬಿಟ್ಟೈತಿ. ಅಂದ್ರೆ ಬಂಗಾರ ಅಷ್ಟೇ ತುಟ್ಟಿ ಆಗಿಲ್ಲ, ಗ್ರೋಸರಿನೂ ತುಟ್ಟಿ ಆಗ್ಬಿಟ್ಟೈತ್ರಿ. ಅಂದ್ರೆ ಪ್ರತಿಯೊಂದಕ್ಕೂ ಡಬಲ್ ತ್ರಿಬಲ್ ರೇಟ್ ಜಾಸ್ತಿ ಆಗ್ಬಿಟ್ಟೈತಿ. ಅದ್ರಾಗ ಒಂದು ಸ್ವಲ್ಪ ಕಿರಾಣಿ ಸ್ಟೋರ್ ಒಳಗೆ ಅದ್ರಾಗ ಮತ್ತೊಂದು ಹತ್ತು ಇಪ್ಪತ್ತು ರೂಪಾಯಿ ಜಾಸ್ತಿನೇ ಹಚ್ಚಿ ಕೊಟ್ಬಿಡ್ತಾರೆ. ಹಾಗಾಗಿ ಮಧ್ಯಮ ವರ್ಗದವರಾಗಲಿ ಮತ್ತು ಬಡವರಾಗಲಿ ಬದುಕೋದು ಕಷ್ಟನೇ ರೀ. ಯಾಕಂದ್ರೆ ಮಧ್ಯಮ ವರ್ಗದ ಜೀವನನೂ ಅಷ್ಟೇ, ಬಡವ್ರದ್ದು ಜೀವನನೇ ಅಷ್ಟೇ ರೀ. ಅವತ್ತಂದು ಅವತ್ತು ತಿಂದ್ರೂ ಕಷ್ಟ. ಮತ್ತು ನಾವು ಈ ಕಡೆ ಹೆಂಗೆ ಗೊತ್ತೇನ್ರಿ, ಮಧ್ಯಮ ವರ್ಗದವ್ರು ಕೆಳಗೂ ಇಳ್ಯೋಕ್ಕಾಗಲ್ಲೇನೋ ಅಂತಾರಲ್ಲ, ಅದು ಆರಕ್ಕೆ ಏರಂಗಿಲ್ಲ ಮೂರಕ್ಕೆ ಇಳಿಯಂಗಿಲ್ಲ, ಆ ಥರ ನಡೀತಾ ಇರ್ತೈತಿ. ಒಂದು ಕೆ ಜಿ ಅಂದ್ರೆ ಅದು ಒಂಬೈನೂರು ಗ್ರಾಮ್ ಅಷ್ಟೈತಿ, ಒಂದು ಕೆ ಜಿನೂ ಇಲ್ಲ. ಅದಕ್ಕೆ ನೂರು ರೂಪಾಯಿ ಒಂದು ಕೆ ಜಿ ಬೆಲ್ಲ ಅಂತೇಳಿ. ಅಂದ್ರೆ ಅದು ನೂರು ಗ್ರಾಮ್ ಕಮ್ಮಿ ಇದ್ರೂ ನೂರು ರೂಪಾಯಿ ತೊಗೊಂತಾರು, ಎಂಬತ್ತು ರೂಪಾಯಿ ಲೀಟ್ರ್ ಹಾಲು. ಏನು ಮಾಡ್ಬೇಕು ಹೇಳ್ರಿ? ಅಂದ್ರೆ ಒಂದು ಮಂತ್ ಖರ್ಚು ಎಷ್ಟು ಬರುತ್ತೆ ಅದು ಗೊತ್ತೇ ಆಗಂಗಿಲ್ಲ, ಅಷ್ಟು ಖರ್ಚು ಬರ್ತಾ ಇರ್ತೈತಿ. ನಾವು ಆದಷ್ಟು ಕಮ್ಮಿ ಖರ್ಚು ಮಾಡೋಕೆ ಟ್ರೈ ಮಾಡ್ತಿರ್ತೀವಿ. ಕಮ್ಮಿ ಇದ್ದಾಗ ಕಮ್ಮಿ ಖರ್ಚಾಗುತ್ತೆ, ಎಲ್ಲನೂ ರೇಟ್ ಜಾಸ್ತಿ ಇದ್ದಾಗ ಅಮೌಂಟು ಜಾಸ್ತಿ ಖರ್ಚು ಆಗ್ತಾ ಇರ್ತೈತೆ ರೀ. ಏನೂ ಮಾಡೋಕ್ಕಾಗಂಗಿಲ್ಲ. ಪೇಮೆಂಟ್ ಕಡ್ಮೆ ಖರ್ಚು ಜಾಸ್ತಿ ಅಂದಾಗ ಜೀವನ ಮಾಡೋದು ಕಷ್ಟನೇ ಆಗ್ತಿರ್ತೈತಿ. ನಮ್ಮದು ಅದೇ ಥರ ರೀ. ಈ ಕಡೆ ಏನೋ ಅಂತಾರಲ್ಲ, ಜಾಸ್ತಿ ಖರ್ಚು ಮಾಡೋಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ, ಆ ಥರ ಕೆಲವೊಂದು ಪರಿಸ್ಥಿತಿನ ಬಂದುಬಿಟ್ಟಿರ್ತಾವೆ. ಅದ್ರಾಗ ಸಿಟಿ ಒಳಗಿದ್ದು ಮನೆ ಬಾಡ್ಗೆ ಕಟ್ಕೊಂಡು ಜೀವನ ಮಾಡೋದೈತಲ್ಲ, ಭಾಳ ಕಷ್ಟದ ಕೆಲಸ. ಅಂದ್ರೆ ಕಷ್ಟ ಅಂತಂತ ಅಲ್ಲ ರೀ, ಎಲ್ಲರಿಗೂ ಇರೋದನ್ನೇ. ಬಟ್ ಕೆಲವೊಂದು ಸಲ ಆ ಥರ ಅನ್ನಿಸ್ತಿರ್ತೈತಿ. ಕಷ್ಟದಕ್ಕಿಂತ ಮನುಷ್ಯಾಗ ನೆಮ್ಮದಿ ಮುಖ್ಯ ರೀ. ಇತ್ತೀಚಿನ ದಿನದೊಳಗೆ ನೋಡಾಕಂತ್ರಿ, ನಾನು ನಿನ್ನೆ ನ್ಯೂಸ್ ಒಳಗೆ ಅಂದ್ರೆ ಮೊಬೈಲ್ ಒಳಗೆ ಎಲ್ಲ ನೋಡಾಕತ್ತಿದ್ದು, ಏನಂತಾರಲ್ಲ ಅದು.
ಎಷ್ಟೇ ಆಸ್ತಿ ಅಂತಸ್ತಿದ್ರೂ ಕೆಲವೊಬ್ಬರು ಅಂದ್ರೆ ಜಾಸ್ತಿ ಶ್ರೀಮಂತರು ಇದ್ರೂ ಕಷ್ಟ ರೀ ಮನ್ಸಿಗೆ ನೆಮ್ಮದಿ ಇರ್ಲಿಕ್ಕಂದ್ರೆ ಸೂಸೈಡ್ ಮಾಡ್ಕೋದು. ಅಂದ್ರೆ ಯಾವ ವಿಷಯದ ಬಗ್ಗೆ ಮಾತಾಡತ್ನಂತೇಳಿ ನಿಮಗೆ ಗೊತ್ತಾಗಿರ್ಬೋದು. ಆಲ್ಮೋಸ್ಟ್ ಎಲ್ಲ ಕಡೆನೂ ಅದೇ ಡಿಸ್ಕಸ್ ನಡೆದೈತ್ರಿ. ಅದ್ರ ಬಗ್ಗೆ ಮಾತಾಡೋ ಅಂದ್ರೆ ಆ ವಿಷಯದ ಬಗ್ಗೆ ಮಾತಾಡುವಷ್ಟು ದೊಡ್ಡವಳೇನು ನನಗೆ ನಾನಲ್ಲ. ಆದರೆ ಕೆಲವೊಂದು ಸಲ ನಮಗೂ ಅನ್ನಿಸ್ತಾ ಇರ್ತೈತಿ, ಏನಪ್ಪ ಈ ಥರ ಎಲ್ಲ ನೋಡಿದಾಗ ಜೀವನ ನಾವು ಎಷ್ಟೆಲ್ಲ ಕಷ್ಟ ಸುಖಗಳು ಬಂದ್ರೂ ಹೊಂದ್ಕೊಂಡು ಹೋಗ್ತಾ ಇರ್ತೀವಿ, ಅವ್ರಿಗೆ ಅಷ್ಟೆಲ್ಲ ಆಸ್ತಿ ಅಂತಸ್ತಿದ್ರು ಸೂಸೈಡ್ ಮಾಡ್ಕೊಂಡಾರಲ್ಲಪ್ಪ ಅಂತ ಎಲ್ಲೋ ಕೆಲವೊಂದು ಮನಸ್ಸಿನ ಭಾವನೆಗಳು ಹೇಳ್ತಾ ಇರ್ತಾವೆ. ನಾವು ನಾವೇ ಸ್ವಲ್ಪ ಏನೋ ಪರವಾಗಿಲ್ಲ, ಎಷ್ಟೇ ಕಷ್ಟ ಸುಖಗಳು ಬಂದರೂ ಹೊಂದ್ಕೊಂಡು ಹೋಗ್ತೀವಿ, ಆದರೆ ಎಲ್ಲ ಇದ್ರೂ ಹೊಂದ್ಕೊಂಡು ಹೋಗ್ಬೋದು. ಅಂದ್ರೆ ಮನುಷ್ಯಾಗ ಹೆಂಗೆ ಗೊತ್ತೇನ್ರಿ, ಆಸ್ತಿ ಅಂತಸ್ತು ದುಡ್ಡು ಎಲ್ಲದಕ್ಕಿಂತ ಬೆಸ್ಟ್ ಆಗಿದ್ದು ನೆಮ್ಮದಿ ಅಂತ ನಾವು ಹೇಳ್ಬೋದು ಬಾಯಿಲೆ. ಬಟ್ ಜೀವನ ಮಾಡೋಕೆ ಹೆಂಗೆ ಗೊತ್ತೇನ್ರಿ, ದುಡ್ಡು ಹಣ ಆಸ್ತಿ ಇದ್ರೇ ಒಂದು ಬೆಲೆ ಸಿಗುತ್ತೆ, ದುಡ್ಡು ಆಸ್ತಿ ಇಲ್ಲ ಅಂದರೆ ಬೆಲೆನೂ ಸಿಗಂಗಿಲ್ಲ. ನಮ್ಮವರೇ ನಮ್ಗೆ ಮಾತಾಡ್ಸೋಕ್ಕೂ ಹೋಗಂಗಿಲ್ಲ. ನಮಗೂ ಆ ಥರ ಅನುಭವ ಆಗೈತಿ. ಯಾಕೆ ಗೊತ್ತೇನ್ರಿ, ಎಲ್ಲ ಇದ್ದಾಗ ನಾವೆಲ್ಲ ಹೆಲ್ಪ್ ಮಾಡೋ ಮುಂದಾಗ ಏ ನೀವೇ ಗ್ರೇಟ್, ನೀವು ಅಂದರೆ ನಮಗೆ ಭಾಳ ಇಷ್ಟ, ನೀವೇ ನಮ್ಮ ಜೀವನ ಅಂತ ಅಂತಿರ್ತಾರೋ. ಅದೇ ನಮ್ಮ ಹತ್ರ ಏನೂ ಇಲ್ಲ ಅಂತಂದಾಗ ನಾವು ಒಂದು ಕಾಲಚಕ್ರ ಹಿಂಗೆ ಹಿಂಗೆ ಇರಂಗಿಲ್ಲ ರೀ, ಕೆಳಗಿದ್ದಿದ್ದು ಮ್ಯಾಲೆ ಹೋಗಲೇಬೇಕು, ಮ್ಯಾಲೆ ಇದ್ದಿದ್ದು ಕೆಳಗೆ ಬರಲೇಬೇಕು. ನಮ್ಮ ಲೈಫು ಸ್ವಲ್ಪ ಏರಿಳಿತಗಳು ಆಗ್ತಾ ಇರ್ತಾವೆ ಕೆಲವೊಂದು ಸಲ, ಏನೂ ಮಾಡೋಕ್ಕಾಗಂಗಿಲ್ಲ. ನಾವು ಒಂದು ಸ್ವಲ್ಪ ದಿವಸ ಕಾಯಬೇಕಾಗುತ್ತೆ, ಸಡನ್ನಾಗಿ ಯಾವುದೂ ಚೇಂಜ್ ಆಗಲ್ಲಲ್ಲ. ಹಾಗಾಗಿ ಆ ಥರ ನನಗೂ ಕೆಲವೊಂದು ವಿಷಯಗಳು ನೋಡಿದಾಗ ಸಿಕ್ಕಾಪಟ್ಟೆ ಬೇಜಾರಂತ ಅನಿಸ್ತಿರ್ತೈತಿ. ಏನೂ ಮಾಡೋಕ್ಕಾಗಂಗಿಲ್ಲ. ಈಗಿನ ಸದ್ಯದ ಪರಿಸ್ಥಿತಿ ಅಂತೂ ಹಂಗೆ ಐತಲ್ರಿ. ಮಕ್ಕಳ ಎಜುಕೇಷನ್ ಆಗಲಿ, ಮನೆ ಖರ್ಚಾಗಲಿ, ಜೀವನ ಹೆಂಗಪ್ಪ ನಡೆಸೋದು, ಯಾವ ಥರ ಅಂದ್ರೆ ಕೆಲವೊಬ್ರಿಗೆ ದುಡ್ಡನ್ನು ಯಾವ ರೀತಿ ಖರ್ಚು ಮಾಡಬೇಕು, ಎಲ್ಲಿ ಖರ್ಚು ಮಾಡಬೇಕು, ಹೆಂಗೆ ಖರ್ಚು ಮಾಡ್ಬೇಕಂತೇಳಿ ವಿಚಾರ ಮಾಡ್ತಿರ್ತಾರೆ. ನಾವು ಹೆಂಗೆ ಗೊತ್ತೇನ್ರಿ, ಖರ್ಚು ಮಾಡೋಕೆ ದುಡ್ಡು ಎಲ್ಲಿಂದ ತರಬೇಕು, ಯಾವ ಥರ ಹೊಂದಿಸ್ಬೇಕು ಅಂತ ಅನ್ನಿಸ್ತಾ ಇರ್ತೈತಿ. ಅಂದ್ರೆ ಏನಂತಾರೆ, ಈ ಕಾಸ್ಟ್ಲಿ ಜಗತ್ತೊಳಗೆ ಯಾವುದೇ ರೀತಿ ನಾವು ಏನಂತಾರೆ ಎಷ್ಟೇ ವಿಚಾರ ಆಲೋಚನೆಗಳು ಮಾಡಿ ಜೀವನ ಮಾಡಿದ್ರೂ ಕೆಲವೊಂದು ಸಲ ಆ ಥರ ಆಗೇ ಬಿಡುತ್ತೆ ರೀ. ಯಾಕಂದ್ರೆ ಪೇಮೆಂಟ್ ಎಷ್ಟು ಇರ್ಬೇಕು ಅಷ್ಟೇ ಇರುತ್ತೆ, ಆದರೆ ರೇಟ್ ಮಾತ್ರ ಎಲ್ಲನೂ ಜಂಪ್ ಆಗ್ತಾನೆ ಇರ್ತೈತಿ. ಅದ್ರಾಗ ಮಕ್ಳ ಎಜುಕೇಷನ್ನ ಮತ್ತು ಬಾಡಿಗೆ ಮನೆ ಇದ್ರಂತೂ ಇನ್ನೂ ಡಬಲ್ ತ್ರಿಬಲ್ ಖರ್ಚು ಆಗ್ತಾ ಇರ್ತೈತಿ. ಏನೂ ಮಾಡೋಕ್ಕಾಗಂಗಿಲ್ಲ ರೀ, ಹೊಂದ್ಕೊಂಡು ಹೋಗ್ಬೇಕು ಸ್ವಲ್ಪ ದಿವಸ. ನಮಗೂ ಏನಂತಾರೆ, ಒಳ್ಳೆ ಕಾಲ ಬರ್ತೈತಂತ ಸಹನೆಯಿಂದ ಇದ್ರಾಯ್ತು, ಒಳ್ಳೆ ಕಾಲ ಬರುತ್ತೆ ರೀ. ಅಂದ್ರೆ ನಂದು ಅಷ್ಟೇ ಹೇಳಾಕತ್ತಿಲ್ಲ, ಆಲ್ಮೋಸ್ಟ್ ನಮ್ಮ ಕರ್ನಾಟಕದಾಗಲಿ ಇಂಡಿಯಾದೊಳಗಾಗಲಿ ಆಲ್ಮೋಸ್ಟ್ ಒಂದು ಫಿಫ್ಟಿ ಪರ್ಸೆಂಟೇಜ್ ಜನ ಆದರೂ ನಮ್ಮ ಥರ ಇದ್ದೇ ಇರ್ತಾರೆ. ಯಾಕಂದರೆ ಎಲ್ಲರೂ ಶ್ರೀಮಂತರಾಗಿರಲ್ಲ, ಎಲ್ಲರೂ ಭಾಳ ಬಡವ್ರೂ ಆಗಿರಲ್ಲ. ಈ ಮಧ್ಯಮ ವರ್ಗ ಜೀವನ ಹೆಂಗೆ ಗೊತ್ತೇನ್ರಿ, ಏನೋ ಅಂತಾರಲ್ಲ, ಬಿಸಿ ತುಪ್ಪ ಥರ ಆಗಿಬಿಟ್ಟಿರ್ತೈತಿ. ಇಲ್ಲ ಅಂತ ಹೇಳ್ಕೊಂಡ್ರು ನಂಬಂಗಿಲ್ಲ, ಐತೆ ಅಂತ ಹೇಳ್ಕೊಂಡ್ರು ನಂಬಂಗಿಲ್ಲ. ಹಾಗಾಗಿ ಏನೂ ಹೇಳ್ದೇ ಇರೋದು ಬೆಸ್ಟ್ ಅಂತ ಅನ್ಸುತ್ತೆ. ಯಾವುದೇ ವಿಷಯ ನಾವು ಏನು ನಮ್ಮ ಹತ್ರ ಇಲ್ಲ ಅಂತ ಅಂದ್ಕೊಂಡಾಗ ಏ ನಿಮ್ಗೇನು ಕಮ್ಮಿ ಅಂತಾರೆ, ನಮ್ಮ ಕಡೆ ಐತಿ ಅಂದಾಗ ಏನು ಬರೀ ಐತಿ ಅಂತ ಹೇಳ್ತ್ರಿ, ಏನೂ ತೋರ್ಸಂಗಿಲ್ಲ ಅಂತ ಆ ಥರನೂ ಮಾತಾಡ್ತಾರೆ. ಅಂದ್ರೆ ನಮ್ಮ ಮನೆಯವರು ನಮ್ಗೆ ಆ ಥರ ಕೆಲವೊಂದು ಸಲ ಮಾತಾಡ್ಯಾರು.
ನಮ್ಮ ಅತ್ತೆ ನಮ್ಮ ಮಾವ ಸದ್ಯಕ್ಕೆ ಅಂದರೆ ನಿಮ್ಗೇನು ರೊಕ್ಕ ಕಮ್ಮಿ ಬ್ಯಾಂಕ್ನಾಗೆಲ್ಲ ಕೊಡಾಕತ್ತಾವ ಅಂತ ಅಂತಿರ್ತಾರೆ. ಅಂದ್ರೆ ನಮ್ಮ ಹತ್ರ ಇಲ್ಲ ಇಲ್ಲ ಅಂತ ಹೇಳ್ಕೊತೇನೆ ತಿರ್ಗಾಡೋಕೆ ಆಗಂಗಿಲ್ಲಲ್ರಿ, ಅನ್ನೋರು ಅಂತ ಇರ್ತಾರೆ. ನಮ್ಮ ಪರಿಸ್ಥಿತಿ ನಮಗೆ ಗೊತ್ತು. ಕೆಲವೊಂದು ಸಲ ಎಲ್ಲರಿಗೆ ಒಂದಾದ್ಮೇಲೆ ಒಂದು ಕಷ್ಟ ಬಂದಾಗ ಈ ಥರ ಪ್ರಾಬ್ಲಮ್ಸ್ಗಳು ಆಗ್ತಾ ಇರ್ತಾವೆ. ನಮಗೂ ಈ ಥರ ಏನು ಕಷ್ಟ ಬರ್ತಿದ್ದಿಲ್ಲ, ಆದರೆ ನಮ್ಮ ಮನೆಯವ್ರ ಹೆಲ್ತ್ ಒಂದಾದ್ಮೇಲೆ ಒಂದು ಭಾಳ ಪ್ರಾಬ್ಲಮ್ ಆಯಿತು. ಒಂದು ನಾಲ್ಕೈದು ವರ್ಷದಿಂದ ಅದೇ ಇವಾಗ ಪರವಾಗಿಲ್ಲ ರೀ. ಅಂದ್ರೆ ಕೈದು ಸುಟ್ಟು ಮತ್ತು ಕೆಲವೊಂದು ಏನೋ ಅಂತಾರಲ್ಲ, ಕರೋನಾ ಆದಮೇಲೆ ಭಾಳ ಥರ ಪ್ರಾಬ್ಲಮ್ ಆಯಿತು. ಹಾಗಾಗಿ ಸ್ವಲ್ಪ ಕಷ್ಟ ಅನಿಸಿರ್ಬೋದು. ಅಂದ್ರೆ ಒಂದು ವಿಷಯ ಮಾತಾಡೋಕೆ ಹೋಗಿ ಇಷ್ಟೆಲ್ಲ ಮಾತಾಡಿದೆ, ಏನು ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡ್ರಿ. ನನ್ನ ಮನಸ್ಸಿನ ಭಾವನೆಗಳು ನಿಮ್ಮ ಮುಂದೆ ಹೇಳ್ಕೊಂಡಿದ್ದು. ಹಂಗಲ್ರಿ, ಮಧ್ಯಮ ವರ್ಗದ ಜೀವನ ಅಂದರೆ ಕಷ್ಟ ಸುಖ ಎಲ್ಲನೂ ಎಲ್ಲನೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಏನಾದರೂ ಭಾಳ ಜಾಸ್ತಿ ಮಾತಾಡಿದ್ರೆ ಕ್ಷಮೆ ಇರಲಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. Thank you for watching ರೀ. ಮತ್ತೆ ಹೊಸ ವ್ಲಾಗ್ ಜೊತೆಗೆ ಒಳ್ಳೆ ರೆಸಿಪಿ ಜೊತೆಗೆ ಸಿಗ್ತೀನಿ ರೀ.